ಆ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ವಿಶೇಷವಾಗಿ ಕರ್ನಾಟಕದ ಸಮಸ್ತ ಕನ್ನಡಿಗರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ವಿಶೇಷವಾಗಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ಈ ಯುಗಾದಿಯನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಆ ಇಲ್ಲಿರ್ತಕ್ಕಂಥ ಎಲ್ಲ ದೇವರ ಮಕ್ಕಳಿಗೂ ಕೂಡ ಹೊಸ ಬಟ್ಟೆಯನ್ನ ಆ, ಜನಸ್ನೇಹಿ ತಂಡದಿಂದ ಇವತ್ತು ತಂದಿದ್ದೀವಿ. ನಿಮ್ಮೆಲ್ರಿಗೂ ಭಗವಂತ ಆಯುಷು ಆರೋಗ್ಯ ಕೊಡ್ಲಿ, ಸುಖ ಶಾಂತಿ ಕೊಡ್ಲಿ. ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಸಹಾಯ ಸಹಕಾರ ಪ್ರೀತಿ ಪ್ರೋತ್ಸಾಹದಿಂದ ಬರೋಬ್ಬರಿ ನೂರ ಇಪ್ಪತ್ತು ಜನ ದೇವ್ರ ಮಕ್ಕಳು ಹೊಟ್ಟೆ ತುಂಬಾ ಟೈಮ್ ಟೈಮ್ ಊಟ ಮಾಡ್ತಾ ಇದ್ರೆ, ಮೈ ತುಂಬಾ ಬಟ್ಟೆ ಹಾಕ್ತಾ ಇದಾರೆ ಅಂದ್ರೆ ಅದು ನೀವು ಕೊಟ್ಟಂತ ಭಿಕ್ಷೆ. ನಿಮ್ಮೆಲ್ರಿಗೂ ನಾನ್ ನಂಬಿರ್ತಕ್ಕಂಥ ಶನೇಶ್ವರ ಸ್ವಾಮಿ, ಶಿವಕುಮಾರ ಸ್ವಾಮಿ ಅವರು, ಹಾಗೆ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳು ಆಶೀರ್ವಾದ ಸಿಗ್ಲಿ, ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ. ದಯವಿಟ್ಟು ಸಮಸ್ತ ಕರ್ನಾಟಕದ ಜನರಿಗೆ ಒಳ್ಳೇದಾಗ್ಲಿ ಅಂತ ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಕೈನ ಮುಂದೆ ಚಾಚಿ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಭಗವಂತ ಆಯುಷು, ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನ ಕರುಣಿಸ್ಲಿ. ಈ ಯುಗಾದಿ ಹಬ್ಬದ ದಿನ ಅವ್ರಿಗೇನೇ ಕಷ್ಟಗಳಿರ್ಲಿ, ಎಂಥದ್ದೇ ನೋವಿರ್ಲಿ, ಅದೆಲ್ಲವನ್ನು ಕೂಡ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರು ಒಳ್ಳೇದ್ ಮಾಡ್ಲಿ ಅವ್ರ ಕುಟುಂಬಕ್ಕೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ವಿಶೇಷವಾಗಿ ನಿಮಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಮುಂಚಿತವಾಗಿ ತಿಳಿಸ್ತಾ ಇದೀನಿ. ನಿಮ್ಮೆಲ್ರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ, ನಿಮ್ಮ ಕಷ್ಟಗಳೆಲ್ಲ ನನಗಿರ್ಲಿ, ನಮ್ಮ ಸುಖ ಎಲ್ಲ ನಿಮ್ಗಿರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಸದಾ ಹೀಗೆ ಇರ್ಲಿ. ರೆಡಿನಾ? ಹಾ, ಯುಗಾದಿ ಹಬ್ಬನ ನಾಳೆ ಆಚರಣೆ ಮಾಡೋಣ ನಾವೆಲ್ಲರೂ. ಆ ಮನೆಗಳಲ್ಲಿ ನಾವಿದ್ದು ಆಚರಣೆ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಬಟ್ ಇಲ್ಲಿ ಜನಸ್ನೇಹಿ ಒಂದು ಕುಟುಂಬ, ನಾವೆಲ್ಲ ದೇವ್ರ ಮಕ್ಕಳು, ಜೊತೆಗೆ ನೀವೇ ನಮ್ಗೆ ಬಂಧು ಬಳಗ. ನಾವ್ ಯಾವುದೇ ಹಬ್ಬ ಆಗಿರ್ಬೋದು, ಹುಣ್ಣಿಮೆ ಆಗಿರ್ಬೋದು, ಯಾರ ಮನೆಗೂ ನಾವು ಹೋಗಿ ಸೆಲೆಬ್ರೇಷನ್ ಮಾಡಿಲ್ಲ. ಈ ಆಶ್ರಮ ಶುರುವಾದಾಗಿಂದ ಪ್ರತಿದಿನನೂ ನಿಮ್ ಜೊತೆಲೇ ಇದ್ದೀವಿ, ಪ್ರತಿ ಕ್ಷಣನೂ ನಿಮ್ ಜೊತೆಲೇ ಇರ್ತೀವಿ, ಕೊನೆ ಉಸಿರು ಹೋಗೋವರೆಗೂ ನಿಮ್ ಜೊತೆಲೇ ಇರ್ತೀವಿ. ನೀವೇ ನಮ್ಗೆಲ್ಲ, ನಮ್ಗೆ ಯಾವ ಬಂಧು ಬಳಗನೂ ಬೇಕಾಗಿಲ್ಲ, ಯಾವ ಸಂಬಂಧಿಕರ ಅವಶ್ಯಕತೆನೂ ನಮ್ಗಿಲ್ಲ. ನೀವಿದ್ರೆ ಈ ಪ್ರಪಂಚದಲ್ಲಿ, ಈ ಕರ್ನಾಟಕದಲ್ಲಿ ನಾವೇನಾದ್ರೂ ಸಾಧನೆ ಮಾಡಕ್ಕೆ ನಮ್ಮ ಕುಟುಂಬಕ್ಕೆ ಒಂದು ಅವಕಾಶ ಇದು. ಖಂಡಿತವಾಗ್ಲೂ ನಿಮ್ಮೆಲ್ಲರ ಆಶೀರ್ವಾದದಿಂದ ಮಾಡ್ತೀವಿ. ನಿಮ್ಗೆ ಎಷ್ಟು ನಿಮ್ಮನ್ನ ರಾಜ ರಾಣಿ ತರ ನೋಡ್ಕೊಂತೀನಿ ಅಂತ ನಾನು ಹೇಳಲ್ಲ, ನಮ್ಮ ಯೋಗ್ಯತೆ ಅನುಸಾರವಾಗಿ ಗಂಜಿನೋ ನೀರೋ ಕೊಟ್ಟು ಟೈಮ್ ಟೈಮ್ಗೆ ನಿಮ್ಗೆ ಕೊರತೆ ಆಗದಂಗೆ ನೋಡ್ಕೊಳ್ತಾ ಇದೀವಿ ಅಂತ ನಾನ್ ಅನ್ಕೊಂಡಿದೀನಿ. ಎಲ್ರಿಗೂ ಆ ಖುಷಿ ಇದೆಯಾ?
ಎಷ್ಟು ಜನ ಖುಷಿ ಇದೆ ಎಲ್ರಿಗೂ? ಹಾ, thank you. ಎಲ್ರು ಆರಾಮಾಗಿದ್ದೀರಾ? ಸಂತೋಷವಾಗಿದ್ದೀರಾ? ಮುಖ್ಯವಾಗಿ ಬೇಕಾಗಿರೋದೇನೋ ಸಂತೋಷ ಅಲ್ವಾ? ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತೀನಿ. ಕರ್ನಾಟಕದಲ್ಲಿ ಸಾಕಷ್ಟು ಜನ ಏನಿದ್ರ ದಯಮಾಡಿ ಆಶ್ರಮಗಳಿಗೆ ಸಹಾಯ ಮಾಡಿ. ಯಾಕಂತ ಹೇಳಿದ್ರೆ ನಿಮ್ಮನೇಲಿ ಒಬ್ರು ಅಂತ ತಿಳ್ಕೊಳ್ಳಿ, ಅಜ್ಜ ಅಂತ ತಿಳ್ಕೊಳ್ಳಿ, ತಾತ, ಅಮ್ಮ, ಮತ್ತೆ ಅಕ್ಕ, ತಂಗಿ, ಏನ್ ಬೇಕಾದ್ರೂ ತಿಳ್ಕೊಳ್ಳಿ. ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳಿಗೂ ಆ, ನಿಮ್ಮ ಸಹಕಾರ, ಪ್ರೀತಿ, ಆಶೀರ್ವಾದ ಇರಲಿ. ಕರ್ನಾಟಕದಲ್ಲಿ ಸಾಕಷ್ಟು ಆಶ್ರಮಗಳಿದೆ. ಅರ್ಥಪೂರ್ಣವಾದಂತಹ ಹಬ್ಬವನ್ನ ಅವ್ರ ಜೊತೆ ಆಚರಣೆ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ. ಗಜ, ಎಷ್ಟ್ ಜೊತೆ ಬಟ್ಟೆ ಬಂತು ನಿನ್ಗೆ?
ನಾನು ಒಂದು ಜೊತೆಗೆ ಕೊಟ್ಟರೆ ಸಾಕು. ಬೇರೆ ಒಂದು ಒಂದು ಎರಡು ಮೂರು ಜೊತೆ ಬಂತು. ಮೂರು ಜೊತೆ ಬಂತಲ್ಲ, ಒಂದು ಎರಡು ಜೊತೆ ಮೂರು ಪೀಸ್.
ಯಾಕಂದ್ರೆ ನನ್ಗೆ ಆ ಕಲರ್ ಚೆನ್ನಾಗಿಲ್ಲ, ಈ ಕಲರ್ ಚೆನ್ನಾಗಿಲ್ಲ, ಅದು ದೊಡ್ಡದು ಇದು ಚಿಕ್ಕದು ಅಂತ ಜಗಳ ಮಾಡ್ಕೊಂತೀರಾ. ಹಂಗಾಗಿ ಎಲ್ರಿಗೂ ಒಂದೇ ತರ, ಎಲ್ಲರಿಗೂ, ಯಾರಿಗೂ ಕಲರ್ ಚೇಂಜ್ ಮಾಡಿಲ್ಲ, ಯಾರಿಗೂ ಕ್ವಾಲಿಟಿ ಚೇಂಜ್ ಮಾಡಿಲ್ಲ, ಎಲ್ರಿಗೂ ಒಂದೇ ತರ ಬಟ್ಟೆನ ತಗೊಂಡ್ ಬಂದಿದೀವಿ. ಎಲ್ರು ಖುಷಿಯಾಗಿರಿ, ಖುಷಿ ಪಡಿ ಅಷ್ಟೇನೆ. Thank you. ಹೇಗಿದೆ ಬೆಂಕಿ?
ಚೆನ್ನಾಗಿದೆ ಅಣ್ಣ.
ಚಿಕ್ಕದು, ದೊಡ್ಡದೇನಲ್ಲ.
ಇದು ನನ್ಗೆ ಅವಶ್ಯಕತೆ ಇಲ್ಲ ಅಣ್ಣ.
ಹಾ.
ಇದಕ್ಕಿಂತ ದೊಡ್ಡ ಹುಡುಗರು ಅಂದ್ರೆ ನೀವೇ ನನ್ಗೆ.
ಹಾ.
ಹಾ, ಅದಕ್ಕಿಂತ ಇನ್ನೇನ್ ಬೇಕಾಗಿಲ್ಲ ಅಣ್ಣ ನನ್ಗೆ. ನೀವೇ ದೊಡ್ಡ ಹುಡುಗರೇ.
Thank you ಚಿನ್ನ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯ.
ಸೇಮ್ ಟು ಅಣ್ಣ.
Thank
My heart is full of love ಅಣ್ಣ.
Thanks ಅಣ್ಣ, thanks ಅಣ್ಣ. ಅಣ್ಣ, ನಿಮ್ ಸೈಜ್ ಇಲ್ಲ ಕಣ, ದಯವಿಟ್ಟು ಇಲ್ಲ ಕಣ. ನಿಮ್ ಸೈಜ್ ಗೋಣಿಚೀಲ ಹೊಲಿಸ್ಬೇಕು. ನಿನ್ಗೆ ಮೂರ್ ಜೊತೆ ಬಂದಿದೆಯಲ್ಲ. Thank you. ಹಂಗೆ ಕರ್ನಾಟಕದ ಜನರಿಗೆ ಏನ್ ಹೇಳ್ತೀರಾ?
ಕರ್ನಾಟಕದ ಜನತೆಗೆ ಆರ್ಥಿಕ ಯುಗಾದಿ ಹಬ್ಬದ ಶುಭಾಶಯಗಳು.
ಹೇಗಿದೆ ನಮ್ಮ ಆಶ್ರಮ?
ತುಂಬಾ ಚೆನ್ನಾಗಿದೆ. ಗಿಫ್ಟ್ ನಮಗೋಸ್ಕರ ತಂದಿದ್ದಾರೆ.
Thank you.
డ్రెస్ వద్దు, పాత డ్రెస్ కావాలి.
ఎందుకు? పాతదొద్దు, కొత్తదేసుకో.
కొత్త డ్రెస్ వద్దు, నాకు బాగాలేదే కావాలి, బాగాలేదే కావాలి.
బాగుంది. ಚೆನ್ನಾಗಿರೋದ್ ಚೆನ್ನಾಗಿಲ್ದಿರೋದ್ ಬೇಕಂತೆ. బా పాతదొద్దు, కొత్త తీసుకోపా.
పాత పాత డ్రెస్ కదా, కొత్త డ్రెస్ వద్దన్నా.
ఎందుకు
నాకు పాత డ్రెస్ మేలు, నాకు పాత డ్రెస్ మేలు.
ఎందుకు పాత కొత్తది వేసుకో.
నేను టౌనోడు కాదు, పల్లెటూరోడు.
ఇంకెవడు అల్లెవరంతే టౌనోడు కాదు.
టౌనోడు నేను కాదు, పల్లెటూరోడు.
కానీ ఇది వేసుకో పొద్దునికి.
పాత డ్రెస్సే చాలు.
ಹಳೆ ಡ್ರೆಸ್ಸೇ ಬೇಕಂತೆ, ಹೊಸದು ಯಾವುದೇ ಕಾರಣಕ್ಕೂ ಬೇಡವಂತೆ. ఇది ఉగాది ಹಬ್ಬ పండుగ ఉంది, పండుగ.
నేను బెంగళూరు పిల్లోడు కాదు, నేను బెంగళూరు పిల్లోడు కాదు, కొర్రకోడు పిల్లోడు,
ఇంకావ పిల్లడు? ಯಾವ పిల్లడు? ಯಾವ కొర్ర పిల్లడు?
కొర్రకోడు పిల్లోడు.
యా కొర్రకోడు?
కొర్రకోడు డ్యామ్, కొర్రకోడు డ్యామ్,
ఇది వేసుకో, ఇది పొద్దునికి.
కొర్రకోడు డ్యామ్.
ఇది బాగుంది, తీసుకోపా, బాగుంది.
వద్దన్నా, నాకు వద్దులేనా, నాకు పాత డ్రెస్సే చాలు, పాత డ్రెస్సే చాలన్నా.
ఎందుకు? ఇది వేసుకో, బాగుంది. ఇది పాతది, ఇది ఇది పాతది, ఇది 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 పాతది. సరేనా?
ಚಡ್ಡಿ ಹಾಕಲ್ರಿ, ಏನಾಗಲ್ಲ ಒಂದು.
ಹಬ್ಬಕ್ಕೆ ಹೊಸ ಬಟ್ಟೆ ಎಲ್ಲರೂ ಹಾಕೋಬೇಕಣ್ಣ.
ಯುಗಾದಿ ಹಬ್ಬದ ಶುಭಾಶಯಗಳು. ಜನಸ್ನೇಹಿ ನಿರಾಶ್ರಿತರ ಕುಟುಂಬದ ಸಂಸ್ಥಾಪಕರಾದ ಯೋಗೀಶ್ ಹಾಗೂ ಮಂಜುಳಾ ಅವರು ಅವರ ಕುಟುಂಬಸ್ಥರಿಗೂ ಯುಗಾದಿ ಹಬ್ಬದ ಶುಭಾಶಯ. ಈ ಜನಸ್ನೇಹಿ ಕುಟುಂಬದ ಪರಿವಾರದ ಪರವಾಗಿ ನಾನು ಇವರಿಗೆ ಶುಭಾಶಯವನ್ನು ಕೋರ್ತೇನೆ.
Thank you, ಒಳ್ಳೇದಾಗ್ಲಿ ಯಜಮಾನ್ರೆ.
ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ದಿನಾನು ನಗ್ನಗ್ತಾ ನಗ್ನಗ್ತಾ ಮಾ- ಆಶ್ರಮನ ಚೆನ್ನಾಗಿರ್ಬೇಕು ಅಂತ ಬೇಡಿಕೊಳ್ಳುತ್ತೇನೆ. ಅದಕ್ಕೆ ನನ್ನ ಮಕ್ಕಳು ಎಲ್ಲ ಚೆನ್ನಾಗಿರ್ಬೇಕು ಅಂತ ನಾನು ಬೇಡಿಕೊಳ್ಳುತ್ತೇನೆ.
Thank you.